ರೈತ ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಜೋಳದ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಜೋಳದ ಮಾರ್ಕೆಟ್ನ ಬೆಲೆ ನೋಡೋದಾದರೆ, ಹೈಬ್ರಿಡ್ ಜೋಳದ ಮಾರ್ಕೆಟ್ನ ಬೆಲೆ ರೇಟ್ ಬಂದು ವಿಜಯಪುರದಲ್ಲಿ 2400ದಿಂದ 2900, 2400ದಿಂದ 2900 ವಿಜಯಪುರ ಮಾರ್ಕೆಟ್ನ ಹೈಬ್ರಿಡ್ ಜೋಳದ ಬೆಲೆಯನ್ನು ಆಗಿದೆ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ಗೆ 1800ದಿಂದ ಹಿಡ್ಕೊಂಡು 3300. ಹಾಗೆ ಇನ್ನೊಂದು ಮಾರುಕಟ್ಟೆ ರಾಯಚೂರು. ರಾಯಚೂರದಲ್ಲಿ 4000ದಿಂದ 4200 ರೂಪಾಯಿವರೆಗೆ ಇದೆ. ಈ ಜೋಳ ಬಂದು ರಾಯಚೂರು ಮಾರ್ಕೆಟ್ನಲ್ಲಿ. ಹಾಗೆ ಬಿಳಿ ಜೋಳ. ಹಾಗೆ ಸಾಂಗ್ಲಿ ಮಾರ್ಕೆಟ್ನಲ್ಲಿ 4000ದಿಂದ ಹಿಡ್ಕೊಂಡು 4200 ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. ಹಾಗೆ ದಾವಣಗೆರೆಯಲ್ಲಿ 2500ದಿಂದ 3000 ರೂಪಾಯಿವರೆಗೆ ಒಂದು ಕ್ವಿಂಟಲ್ ಜೋಳದ ಬೆಲೆಯನ್ನು ಹೊಂದಿದೆ. ಹಾಗೆ ಕಲಬುರಗಿ ಮಾರ್ಕೆಟ್ನಲ್ಲಿ 2200ದಿಂದ 3200 ರೂಪಾಯಿವರೆಗೆ ನಡೀತಾ ಇದೆ. ಇದು ಇಂದಿನ ಜೋಳದ ಮಾರ್ಕೆಟ್ನ ಬೆಲೆ ಆಗಿದೆ.